ಸ್ನೇಹಿತರೆ, ನಿಮಗೆ ಈ ಒಂದು lawyer jagadish ಅಂತ ನಿಮಗೆ ಗೊತ್ತಿರ್ಬೋದು. ಅಂದರೆ ಬಿಗ್ ಬಾಸ್ ಹನ್ನೊಂದರ ಒಂದು ಕಂಟೆಸ್ಟೆಂಟ್ ಆಗಿದ್ರು. ಅದಾದ ನಂತರದಲ್ಲಿ ಹೊರಗಡೆ ಬಂದರು. ಹೊರಗಡೆ ಬಂದ ನಂತರದಲ್ಲಿ ಜನರ ಒಂದು ಪರವಾಗಿ ಅವರು ಸರ್ಕಾರಕ್ಕೆ ಏನೆಲ್ಲ ಪ್ರಶ್ನೆ ಮಾಡಬೇಕಾಗಿತ್ತು ಎಲ್ಲದೂ ಕೂಡ ಮಾಡ್ತಾಯಿದ್ರು. ಈ ಒಂದು ಭ್ರಷ್ಟಾಚಾರದ ವಿರುದ್ಧವಾಗಿರ್ಬೋದು, ಎಲ್ಲದ್ರ ಬಗ್ಗೆನೂ ಕೂಡ ಪ್ರಶ್ನೆಗಳನ್ನ ಮಾಡ್ತಾಯಿದ್ರು. ಅಂದರೆ ಜನಸಾಮಾನ್ಯರ ಪರವಾಗಿ ಮಾಡ್ತಾಯಿದ್ರು. ಕೆಲವೊಂದು ಸಲ ಮಿಸ್ಟೇಕ್ ಆಗಿದೆ, ಏನು ಮಾಡೋದಕ್ಕಾಗೋದಿಲ್ಲ, ಮಿಸ್ಟೇಕ್ ಮಾಡಿದ್ದಾರೆ. ಬಟ್ ಅದಕ್ಕೆ ಏನು ಶಿಕ್ಷೆ ಆಗಬೇಕು ಅದನ್ನು ಮಾಡ್ತಾರೆ. ಸೊ ಆದರೆ ನೀವು ಯಾರ್ಯಾರೆಲ್ಲ ಈ ಒಂದು ಅವರು ಬಿಗ್ ಬಾಸ್ ಹನ್ನೊಂದರಿಂದ ಹೊರಗಡೆ ಬಂದ ನಂತರದಲ್ಲಿ ಅವ್ರ ಬಗ್ಗೆ ತುಂಬಾ ಒಂದು ಇಂಟರ್ವ್ಯೂಗಳನ್ನ ಮಾಡ್ತಾಯಿದ್ರಿ, ಪ್ರತಿಯೊಂದನ್ನು ಕೂಡ ತೋರಿಸ್ತಾ ಇದ್ರಿ. ಅದಾದ ನಂತರದಲ್ಲಿ ಇವಾಗ ಅವರು ಕಷ್ಟದಲ್ಲಿರುವಂಥ ಸಂದರ್ಭದಲ್ಲಿ ನೀವು ಬಿಡೋದು ಎಷ್ಟು ಸರಿ ಅಂತ ಅಂದ್ಕೊಳ್ತೀರಾ? ಆದರೆ ಹಾಗಾದರೆ ನೀವು ಬರೀ ವ್ಯೂಸ್ಗೋಸ್ಕರ ಮತ್ತು ಈ ಒಂದು ದುಡ್ಡಿಗೋಸ್ಕರನೇ ಈ ರೀತಿಯಾಗಿ ಮಾಡೋದನ್ನೋದು ಇಲ್ಲಿ ಪ್ರಶ್ನೆ ಆಗುತ್ತೆ. ಸೊ ಹಾಗಾಗಿ ದಯವಿಟ್ಟು ಕೂಡ ಇವಾಗ ಅವರನ್ನು ಅರೆಸ್ಟ್ ಮಾಡಿದ್ದಾರೆ, ಅದ್ರ ಬಗ್ಗೆನೂ ಕೆಲವು ಜನರಿಗೆ ತಲುಪಿಸಿ. ನೀವು ಏನು ಸ್ಯಾಟಲೈಟ್ ಮಾಧ್ಯಮಗಳಿದ್ದಾವೆ ಮತ್ತು ಡಿಜಿಟಲ್ ಮಾಧ್ಯಮಗಳಿದ್ದಾವೆ, ಎಲ್ಲರೂ ಕೂಡ ಸೇರಿ ಆ ಒಂದು ಅವ್ರ ಬಗ್ಗೆ ಏನೆಲ್ಲ ನಡೆದಿದೆ, ಏನಾಗಿದೆ, ಕಾನೂನು ರೀತಿಯಲ್ಲಿ ಏನು ಆಗ ಆಗಬೇಕಾಗಿತ್ತು, ಏನು ಆಗಬೇಕಾ ಆಗಿದೆ, ಅದೆಲ್ಲದೂ ಕೂಡ ನೀವು ತೋರಿಸ್ಬೇಕಾಗುತ್ತೆ. ಅವರು ಚೆನ್ನಾಗಿರುವಂಥ ಸಂದರ್ಭದಲ್ಲಿ ನೀವು ಎಲ್ಲರೂ ಕೂಡ ಇಂಟರ್ವ್ಯೂ ಮಾಡಿದ್ರಿ, ಆದರೆ ಇವಾಗ ಅವರು ಕಷ್ಟ ಇರುವಂಥ ಸಂದರ್ಭದಲ್ಲಿ ಹಾಗಾದರೆ ಬಿಟ್ಬಿಡೋದಾ? ಅದೇ ರೀತಿಯಾಗಿ ಇಲ್ಲಿ ಪ್ರಶ್ನೆ ಮಾಡಿದ್ರೆ, ಈ ಒಂದು ರಾಜ್ಯದಲ್ಲಾಗಿರ್ಬೋದು, ಈ ಒಂದು ದೇಶದಲ್ಲಿ ಪ್ರಶ್ನೆ ಮಾಡಿದ್ರೆ, ಜನರ ಪರವಾಗಿ ಪ್ರಶ್ನೆ ಮಾಡಿದ್ರೆ ಅವನೊಬ್ಬ ರೌಡಿ ಆಗ್ತಾನೆ, ಅವನೊಬ್ಬ ಟೆರರಿಸ್ಟ್ ರೀತಿಯಲ್ಲಿ ನೋಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದನ್ನು ದಯವಿಟ್ಟು ಕೂಡ ನೀವು ಟೆಲಿಕಾಸ್ಟ್ ಮಾಡಲೇಬೇಕಂತ ನಾನು ಈ ಮುಖಾಂತರ ಕೇಳ್ಕೊಳ್ತೀನಿ. ಧನ್ಯವಾದ.